ಹಾಯ್ ಫ್ರೆಂಡ್ಸ್, ಹೇಮ ರಘು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿದು ಬುಧವಾರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಸೋಮವಾರ ಮತ್ತು ಮಂಗಳವಾರ ಎರಡು ದಿನದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ನಿಮಗೆ ಗೊತ್ತಿರುತ್ತೆ, ಮನೇಲಿ ಮಾಲೆ ಹಾಕ್ಸ್ಕೊಂಡಿದ್ದಾರೆ, ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ವಿಡಿಯೋ ಕಡೆ ಗಮನ ಕೊಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಬುಧವಾರ ಮಾಡೋಣ ಅಂತೇಳಿ ಬುಧವಾರ ಮಾಡಿದೆ. ಮನೇಲೇ ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ, ಯಾಕಂದರೆ ಅವರು ಸ್ವಾಮಿಯವರಿಗೆ ಟಿಫನ್ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ ಅವಲಕ್ಕಿ ಉಪ್ಪಿಟ್ಟು ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿ, ಇವತ್ತು ನನ್ನ ಬರ್ಡೇ ಇತ್ತು, ಹಾಗಾಗಿ ಬರೀ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ನಮ್ಮ ಏರಿಯಾದಲ್ಲೇ ಇದೆ. ಇಲ್ಲಿಗೆ ಬಂದರೆ ನನಗೇನೋ ಸಮಾಧಾನ ನೋಡಿ. ಬಂದರೆ ಇಲ್ಲಿ ಯಾರೂ ಜನ ಇರಲಿಲ್ಲ, ಅಭಿಷೇಕ ನಡೀತಿತ್ತು. ಅರ್ಚನೆ ಮಾಡಿಸ್ಬೇಕು ಅಂದಿದ್ದಕ್ಕೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಭಿಷೇಕ ಆದಮೇಲೆ ಅರ್ಚನೆ ಮಾಡ್ತೀವಿ, ಅಲಂಕಾರ ಮಾಡಿ ಅಂತ ಹೇಳಿದ್ರು. ಬಟ್ ಅದೇ ನಾವು ಸ್ವಲ್ಪ ಬ್ಯಾಂಕ್ ಹೋಗಬೇಕಿತ್ತು, ಹಾಗಾಗಿ ಟೈಮ್ ಇರಲಿಲ್ಲ. ಹಾಗಾಗಿ ಹಾಗೆ ನಮಸ್ಕಾರ ಮಾಡ್ಕೊಂಡು ಹೂವು ತೊಗೊಂಡೋಗಿದ್ದು, ಹೂವು ಕೊಟ್ಟು ನಮಸ್ಕಾರ ಮಾಡಿಕೊಂಡು ಬಂದವು. ಏಕೆಂದರೆ ಇನ್ನು ಅರ್ಚನೆ ಮಾಡೋ ತನಕ ಎಲ್ಲ ಕಾದರೆ ಇನ್ನು ಸ್ವಲ್ಪ ಬ್ಯಾಂಕಿಗೆ ಲೇಟ್ ಆಗುತ್ತೆ, ಮತ್ತು ಅವರು ಡ್ಯೂಟಿಗೆ ಹೋಗಬೇಕಲ್ಲ, ಹಾಗಾಗಿ ಇನ್ನೊಂದ್ಸಲ ಬರೋಣ ಅಂತೇಳಿ ಹಿಂಗೆ ಸುಮ್ಮನೆ ಸ್ವಲ್ಪ ಸ್ವಲ್ಪ ಒಂದೊಂದು ಫೋಟೋ ತೊಗೊಂಡು ಮನೆಗೆ ಬಂದು ಟಿಫನ್ ಮಾಡ್ಕೊಂಡು, ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೀನಲ್ಲ, ಟಿಫನ್ ಮಾಡಿಕೊಂಡು ಮತ್ತೆ ಬ್ಯಾಂಕಿಗೆ ಹೊರಟ್ವು. ಬ್ಯಾಂಕ್ ಏನಪ್ಪ ಅಂದರೆ ನಾವು ಸ್ವಲ್ಪ ಗೋಲ್ಡ್ ಲೋನ್ ತೊಗೊಂಬಿಟ್ಟಿದ್ದೀವಿ. ಅದು ಸಿಕ್ಸ್ ಮಂತ್ಗೆ ಒನ್ ಇಯರ್ಗೆ ರಿನ್ಯೂವಲ್ ಇರುತ್ತೆ. ಬಟ್ ಆದರೆ ನಾವು ಸಿಕ್ಸ್ ಮಂತ್ಗೆ ಚೂಸ್ ಮಾಡಿರೋದ್ರಿಂದ ಸಿಕ್ಸ್ ಮಂತ್ಗೆ ಮಾಡಬೇಕಿತ್ತು. ಹತ್ತನೇ ತಾರೀಕಿಗೆ ಲಾಸ್ಟ್ ಡೇಟ್ ಇತ್ತು. ಹಾಗಾಗಿ ಇವರು ಅಯ್ಯಪ್ಪ ಸ್ವಾಮಿ ಬೇರೆ ಹೋಗ್ತಾರೆ, ಇನ್ನು ಇನ್ನು ಹೋದ್ಮೇಲೆ ನಮಗೆ ಕಷ್ಟ ಆಗುತ್ತೆ, ಅದು ಕರೆಕ್ಟ್ ಟೈಮ್ ಮಾಡಿಸ್ಬಿಡ್ಬೇಕು, ಡೇಟು ಅಂದರೆ ಡೇಟ್ ಅಲ್ವಾ. ಹಾಗಾಗಿ ಒಂಬತ್ತನೇ ತಾರೀಕು ಹೋಗೋಣ ಅಂದ್ಕೊಂಡು ಒಂಬತ್ತನೇ ತಾರೀಕು ಆಗಲಿಲ್ಲ, ಹತ್ತನೇ ತಾರೀಕು ಹೋಗಿ ಮಾಡಿಸ್ಬಿಟ್ಟು ಬರೋಣ ಅಂತೇಳಿ ಮನೆ ಅಲ್ಲಿಂದ ದೇವಸ್ಥಾನದಿಂದ ಬಂದು ಟಿಫನ್ ಮುಗಿಸ್ಕೊಂಡು ಒಂಬತ್ತು ಕಾಲಿಗೆಲ್ಲ ಮನೆ ಬಿಟ್ಟು ಒಂಬತ್ತುವರೆಗೆಲ್ಲ ಅಲ್ಲಿ ಹೊರ್ಟೋಗ್ಬಿಟ್ಟು. ಅಲ್ಲೋದ್ಮೇಲೆ ಗೊತ್ತಾಯ್ತು ನಮಗೆ ಬ್ಯಾಂಕ್ ಇರೋದು ಹತ್ತು ಗಂಟೆಗೆ ಓಪನು ಅಂತ. ಹತ್ತು ಗಂಟೆ ಇನ್ನು half an hour twenty minutes ಅಂತೂ ಇತ್ತು ಮ್ಯಾಕ್ಸ್ ಅಂದ್ರೂ. ಏನು ಮಾಡೋಣ ಕುತ್ಕೊಂಡು ಅಂತೇಳಿ ಅಲ್ಲೇ ಎನ್ ಆರ್ ಕಾಲೋನಿ ಸರ್ಕಲ್ನೇ ಅಂಬಾಭವಾನಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗಿ ತುಂಬ ದಿನ ಆಗಿತ್ತು. ಸರಿ ನಡೀರಿ ಎಲ್ಲರೂ ಹೋಗಿ ಅರ್ಚನೆ, ಯಜಮಾನ್ರು ಹೇಳಿದ್ರು ಇಲ್ಲಿ ಅರ್ಚನೆ ಮಾಡ್ಸೋಕ್ಕಾಗಲಿಲ್ಲ, ಅಲ್ಲಿ ನಡಿ ಎಲ್ಲರೂ ಅರ್ಚನೆ ಮಾಡಿಸ್ಕೊಂಬರೋಣ ಅಂತ ಹೇಳಿದ್ರು. ಮತ್ತು ತುಂಬ ವರ್ಷಗಳು ಆಗಿತ್ತು, ಹಾಗಾಗಿ ಸರಿ ನಡಿಯಪ್ಪ ಆಯಿತು ಅರ್ಚನೆ ಮಾಡಿಸ್ಕೊಂಬರೋಣ ಅಂತೇಳಿ ಹೋದ್ವು. ಇಲ್ಲಿ ಏನಪ್ಪ ಅಂದರೆ ದೇವಿ ನೋಡಿದ್ರೆ ಇಲ್ಲಿ ನೋಡಿ ರೋಡೆಲ್ಲ ಏನಾಗಿದೆ ಅಂದರೆ ರೋಡ್ ರೆಡಿ ಮಾಡ್ತಾಯಿದ್ದಾರೆ, ಹಾಗಾಗಿ ಈ ಥರ ಇದೆ. ಇಲ್ಲೇನು ಮೇನ್ ರೋಡಲ್ಲಿ ಜಾಸ್ತಿ ಬಸ್ಗಳೆಲ್ಲ ಬಿ ಎಮ್ ಟಿ ಸಿ ಬಸ್ಸೆಲ್ಲ ಓಡಾಡ್ತಾನಿಲ್ಲ, ಬೇರೆ ರೋಡಿಂದ ಓಡಾಡ್ತಿದೆ. ಹಾಗಾಗಿ ಸ್ವಲ್ಪ ಆ ಥರ ಕಾಣಿಸ್ತಾ ಇದೆ. ದೇವ್ರು ನೋಡ್ತಾರೆ ನಿಜವಲ್ಲ ಇದು ಬರೋಂಗೆ ಇದೆ, ತುಂಬ ಚೆನ್ನಾಗಿದೆ. ಗಣೇಶ, ಅಂಬಾಭವಾನಿ ಮತ್ತು ಸತ್ಯನಾರಾಯಣ ಸ್ವಾಮಿ ಇದೆ. ಅಲ್ಲಿ ಅರ್ಚನೆ ಮಾಡಿಸ್ತಾ ಅಲ್ಲಿ ಪ್ರಸಾದ ಕೊಟ್ಟರು, ತೆಂಗಿನಕಾಯಿ ಬಾಳೆಹಣ್ಣು ಹೂವೆಲ್ಲ ಪ್ರಸಾದ ಕೊಟ್ಟರು, ಕುಂಕುಮ ಎಲ್ಲ ಪ್ರಸಾದ ಕೊಟ್ಟರು. ಅಲ್ಲಿ ತೊಗೊಂಡು ನಾವು ಹೋಗೋ ತನಕ ಬ್ಯಾಂಕ್ ಓಪನ್ ಆಗಿತ್ತು ಕರೆಕ್ಟಿಗೆ. ಇನ್ನೂ ಸ್ವಲ್ಪ ಎಲ್ಲ ರೆಡಿ ಮಾಡ್ತಾಯಿದ್ರು ಆವಾಗ ಸಿಸ್ಟಮ್ ಎಲ್ಲ ಆನ್ ಮಾಡಿಕೊಂಡು. ಇನ್ನೂ ಹತ್ತು ನಿಮಿಷ ನಾವು ಬೇಗನೆ ಹೋಗ್ಬಿಟ್ವು. ಬೇಗ ಹೋದರೆ ನೀವೆಲ್ಲ ಪ್ರೊಸೀಜರ್ ಎಲ್ಲ ಸರಿ ಇದು ಮಾಡ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ, ಇನ್ನು ಮತ್ತೆ ಇವ್ರು ಡ್ಯೂಟಿಗೆ ಹೋಗ್ಬೇಕಲ್ಲ ಬಂದು ನಾನು ಬಿಟ್ಟು, ಹಾಗಾಗಿ ಸರಿ ಹೋಗುತ್ತೆ ಅಂತೇಳಿ ಓಪನ್ ಇತ್ತು. ಇನ್ನೂ ಸ್ವಲ್ಪ ಎಲ್ಲ ಒಬ್ರಾಗ ಒಬ್ರಾಗ ಬರ್ತಾಯಿದ್ರು ಡ್ಯೂಟಿ ಮಾಡಲಿಕ್ಕೆ. ಸರಿ ಹೋದ್ವು, ಪಾಪ ಅವ್ರು ಅಟೆಂಡ್ ಮಾಡಿದ್ರು, ಅಟೆಂಡ್ ಮಾಡಿ ಎಲ್ಲ ಎಂಟ್ರಿ ಮಾಡಿಕೊಟ್ರು. ಸರಿ ಅಂತೇಳಿ ಅದೇನು ಹೇಳಿದ್ರು ಅಂದರೆ ಅವರು, ನಮ್ದು ಇನ್ನೂ ಎರಡಿದೆ, ಜಾನ್ವರಿಗೂ ಇನ್ನೂ ಎರಡು ರಿನ್ಯೂವಲ್ ಇತ್ತು, ಅದಕ್ಕೆ ಅವ್ರೇನು ಹೇಳಿದ್ರು ಒಟ್ಟಿಗೆ ಮೂರನ್ನು ಒಟ್ಟಿಗೆ ಮಾಡ್ತೀವಿ, ಈಗ ಬರೀ ಇಂಟ್ರೆಸ್ಟ್ ಪೇ ಮಾಡಿ ಸಾಕು ಅಂತ ಹೇಳಿದ್ರು. ಯಾಕಂದರೆ ಅವ್ರು ಹಂಗೆ ಹೇಳಿದ್ರೆ ನಮ್ಗೆ ಟೆನ್ಷನ್ ಇರಲ್ವಲ್ಲ, ಹಾಗಾಗಿ ನಾವು ಬರೀ ಇಂಟ್ರೆಸ್ಟ್ ಒಂದು ಪೇ ಮಾಡಿಬಿಟ್ಟು ಹೊರಗಡೆ ಬಂದು ಹೊರಗಡೆ ಬಂದಮೇಲೆ ನಮ್ಮ ಯಜಮಾನ್ರು ಅಲ್ಲಿ ಎದುರುಗಡೆನೇ ಒಂದು ಹೋಟೆಲ್ ಇದೆ, ಬ್ಯಾಂಕ್ ಎದುರುಗಡೆನೇ ಅಪೋಸಿಟೇ ಇದೆ. ಅಲ್ಲಿ ಯಾವಾಗಲೂ ಇಡ್ಲಿ ತಿಂತಾನೆ ನನ್ನ ಮಗ ಇಷ್ಟಪಟ್ಟು. ಅವನಿರ್ಲಿಲ್ವಲ್ಲ, ಬರೀ ಕಾಫಿ ಕುಡ್ಕೊಂಡು ಹೋಗೋಣ ಬಾ ಅಂತೇಳಿದ್ರು. ನಾನು ಕಾಫಿ ಟೀ ಎಲ್ಲ ಕುಡಿಯಲ್ಲ, ಅವ್ರು ಅವರು ಕುಡಿಯಲ್ಲ ಸಾಧಾರಣವಾಗಿ. ಹಿಂಗೆ ಹೊರಗಡೆ ಯಾವಾಗಲಾರು ಬಂದಾಗ ಕುಡಿತಾರಲ್ಲ, ಬಾ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಸರಿ, ನಾವು ಒಂದು ತೊಗೊಂಡೆ ಅದ್ರಲ್ಲಿ ಆಫ್ ಆಫ್ ಮಾಡ್ಕೊಂಡೆ, ಯಾಕಂದರೆ ಅವರು ಕುಡಿಯಲ್ಲ ನಾನು ಕುಡಿಯಲ್ಲ. ಟಿಫನ್ ಮುಗಿಸ್ಕೊಂಬಂದಿದ್ವಲ್ಲ, ಹಾಗಾಗಿ ಬಾ ಸ್ವಲ್ಪ ಸ್ವಲ್ಪ ಕುಡಿಯೋಣ ಅಂತ ಹೇಳಿದ್ರು. ಹಂಗೂ ಏನೋ ಸ್ವೀಟ್ ತಿನ್ನು, ಏನಾರು ಕೊಡಿಸ್ಲಾ ಅಂತ ಹೇಳಿದ್ರು. ಏನು ಬೇಡಪ್ಪ ಸಾಕು ಇವಾಗ, ಯಾಕಂದ್ರೆ ನಂಗೆ ಸ್ವೀಟ್ ಅಂದ್ರೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಏನು ಬೇಡ, ಅವರು ಸ್ವೀಟ್ ತಿನ್ನು, ಜಾಮೂನ್ ತಿನ್ನು, ನಾನು ಮೈಸೂರು ಪಾಕ್ ಏನಾರು ಕೊಡಿಸ್ಲಾ, ಸ್ವೀಟನ್ನು ತೊಗೊತೀಯ ಅಂದರು. ಹಿಂಗೆ ಹೇಳ್ತಾ ಇದ್ದಾರೆ, ನಾನು ತೊಗೋತೀಯಾ, ತೊಗೊಂಡು ಹೋಗೋಣ ನಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಏನು ಬೇಡ ನಡೀರಿ ಸಾಕಿನ, ಏಕೆಂದರೆ ಸಾಕಿನ ಸಿಂಪಲ್ಲಾಗಿ ಬರ್ಡೇ ಅಂದರೆ ಇನ್ನೇನು ಮಾಡಬೇಕು, ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿದ್ರೆ ಸಾಕಲ್ವಾ, ನಡೀರಿ ಅಂತ ಹೇಳಿದೆ. ಅಲ್ಲಿಂದ ನಾವು ಬೇಗನೆ ಮನೆಗೆ ಬಂದ್ಬಿಟ್ವು. ಬೇಗನೆ ಒಂದು ಫಿಫ್ಟೀನ್ ಮಿನಿಟ್ಸೆಲ್ಲ, ಒಂದು ಲೆವೆನ್ ಓ ಕ್ಲಾಕೆಲ್ಲ ನಾವು ಮನೇಲೇ ಇದ್ವು. ಮತ್ತೆ ಅವರು ಟೈಮ್ ಆಗುತ್ತೆ ನಾನು ಹೋಗ್ತೀನಿ ಅಂತ ಹೇಳಿ ಹೋದರು. ಇದು ಸಂಜೆಗೆ ಸ್ವಾಮಿಯವ್ರಿಗೆ ಮತ್ತೆ ಟಿಫನ್ ಮಾಡ್ಕೊಡ್ಬೇಕಲ್ಲ, ಅವರು ಊಟಕ್ಕೂ ಅವಲಕ್ಕಿನೇ ಹಾಕಿ ಕಳಿಸ್ಬಿಟ್ಟಿದ್ದೆ. ಇದು ರಾತ್ರಿ ಟಿಫನ್ಗೆ ಅವ್ರು ಶಾವಿಗೆ ಮಾಡಿಕೊಡಿ, ಶಾವಿಗೆ ಭಾತ್ ಮಾಡಿಕೊಡಿ ಅಂತ ಡೈಲಿ ಕೇಳ್ತಾಯಿದ್ರು. ಸರಿ ಅಂತೇಳಿ ಅವ್ರು ಶಾವಿಗೆ ಮಾಡಿದೆ. ಸ್ವಲ್ಪ ಅನ್ನ ಮಿಕ್ಕಿತು ಅಂತ ನಮಗೆ ಟೊಮೆಟೊ ಚಿತ್ರಾನ್ನ ಮಾಡ್ಕೊಳ್ಳೋಣ, ಇನ್ನು ವೇಸ್ಟ್ ಮಾಡಬಾರ್ದಲ್ವ, ಹಾಗಾಗಿ ಟೊಮೆಟೊ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಅವ್ರಿಗೆ ನಮ್ಮ ಸ್ವಾಮಿಯವ್ರಿಗೆ ಸೈಡ್ಗೆ ಏನಾದ್ರು ಬೇಕೇ ಬೇಕು ನೆಂಚ್ಕೊಳ್ಳಿಕ್ಕೆ, ಏನಾದ್ರು ಕೊಡಿ, ಮಿಕ್ಸ್ಚರ್ ಏನಾರು ಕೊಡಿ ಅನ್ನೋ ಸ್ವಲ್ಪ ಕೆಮ್ತಾ ಇದ್ದಾರೆ. ಹಾಗಾಗಿ ಪಾಪಡಾರು ಸ್ವಲ್ಪ ಇದು ಮಾಡಿ ಸುಟ್ಕೊಳ್ಳೋಣ ಅಂತೇಳಿ ಅವ್ರು ನೆಂಚ್ಕೊಳ್ಳಿಕ್ಕೆ ಅಂತ. ಇನ್ನೇನು ಮಾಡೋದು, ಮಕ್ಕಳಿಗೆ ಅವ್ರಿಗೆ ತಿನ್ಬೇಕಂದ್ರೆ ಏನಾದ್ರು ಮಾಡ್ಕೊಡ್ಬೇಕಲ್ಲ, ಚಳಿಗೆ ಏನಾರು ಬೇಕು ಅನ್ಸುತ್ತೆ ಅವ್ರಿಗೆ, ಅದನ್ನು ಮಾಡಿಕೊಟ್ಟೆ. ಆಮೇಲೆ ಇಡ್ಲಿಗೆ, ಬೆಳಗ್ಗೆ ಇಡ್ಲಿಗೆ ಅಂತ ನೆನೆಸಿದ್ದೆ, ಮತ್ತು ಡೈಲಿ ಏನಾದ್ರು ಒಂದೊಂದು ಮಾಡಬೇಕಲ್ಲ, ಹಾಗಾಗಿ ಇಡ್ಲಿ ಹಿಟ್ಟು ರುಬ್ಬಿ ರೆಡಿ ಮಾಡಿಟ್ಟೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಎಲ್ಲರೂ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you, bye friends.